ಅಲ್ಲಿ ಕೆಲಸ ಮಾಡಿಸಿಕೊಳ್ಳಿ ನೀವು ಹೋಗಿ.
ಅಲ್ಲ ಸರ್, ನನ್ನ ಹಕ್ಕನ್ನ
ಆಗುದಿಲ್ಲ, 12.5 ಗಂಟೆ ಆಯ್ತು.
ಬಾರಿನೂ ಚರ್ಚೆ ಆಗೈತೆ. ಕಳೆದ ಬಾರಿ ಚರ್ಚೆ ಆದಾಗೂ ಅವರು ಟೆಂಡರ್ ಕ್ಯಾನ್ಸಲ್ ಮಾಡೋರು, ಮಾಡಿದ್ದು ಟೆಂಡರ್ ಕ್ಯಾನ್ಸಲ್ ಮಾಡಿದ್ದಾರೆ.
ಟೆಂಡರ್ಸ್ ಅವರ ಆಫೀಸಲ್ಲಿ ಕೆಲಸ ಮಾಡಿಸ್ಲಿ.
ಅದು ಯಾಕೆ ಮಾಡಿದ್ರು ಅಂತ ಹೇಳ್ಬೇಕಲ್ಲ ಅವರು.
ಮಾನ್ಯ ಅಧ್ಯಕ್ಷ ಅಧ್ಯಕ್ಷ ಅಧ್ಯಕ್ಷ
ಟೆಂಡರ್ ಕೊಟ್ಟಿರೋದನ್ನ ಕ್ಯಾನ್ಸಲ್ ಮಾಡಿರೋದು.
ಆಯ್ತು, ಹೋಗಿ ತಕೊಳ್ಳಿ ಅವರೇ, ಆಫೀಸಲ್ಲಿ
ಮಾನ್ಯ ಅಧ್ಯಕ್ಷ
ನಾನು
ತಕೊಳ್ಳಿ.
ಮಾನ್ಯ ಅಧ್ಯಕ್ಷ ಅಧ್ಯಕ್ಷ ಅಧ್ಯಕ್ಷ, ನಾವು ಉತ್ತರ ಸುರೇಶ್ ಅವರೇ, ಸುರೇಶ್
2 ವರ್ಷದ ನಾಯಿ ತರ ಅಲ್ಲಿರ್ತಾರೆ. ಒಬ್ಬ ಅಧಿಕಾರಿ ಹೇಳಿ ನನ್ನ ಹಣ ಬಿಡುಗಡೆ ಮಾಡಕ್ಕೆ ಹೇಳ್ತದೆ ಇಲ್ಲ, ಹೊಸ ಕೆಪಿಎಸ್ಸಿ
ಆಯ್ತಾ, ಉತ್ತರ ಕೇಳಿ
ಅವರೇ, ಸುರೇಶ್ ಅವರೇ,
ಪ್ರಾರಂಭ ಮಾಡ್ತಾರೆ ಇವರು. ನಾಚಿಕೆ ಆಗ್ಬೇಕು ಇವರಿಗೆ.
ಒಂದ್ ನಿಮಿಷ
ಮಾನ್ಯ ಸುರೇಶ್ ಅವರೇ, ಮಾನ್ಯ ಅಧ್ಯಕ್ಷರೇ,
ಎಷ್ಟು ಸಲ ಕೇಳ್ಬೇಕು ನನ್ನ ಹಣ ಕೊಡಿ ಅಂತ ಹೇಳಿ. ಟೆಂಡರ್ ಆಗಿರೋ ಹಣನ ವಾಪಸ್ ತಗೊಂಡು ಇವ್ರ ಹತ್ರ.
ವೇಟ್.
ಇಲ್ಲ ಅದು
ಒಬ್ಬ ಶಾಸಕನಿಗೆ ಮರ್ಯಾದೆ ಕೊಡಲ್ಲ ಅಲ್ಲ, ಒಬ್ಬ
ಆಯ್ತು, ಮುಂದಿನ
ಸುರೇಶ್,
ಶಾಸಕನಿಗೆ ಮರ್ಯಾದೆ ಕೊಡೋ ಸಚಿವರಿಗೆ ನಾಚಿಕೆ ಆಗ್ಬೇಕು.
ಆಯ್ತು, ಅದು ಈಗ ನೆನಪಾಗುದು ಅವ್ರು ಕೇಳುವಾಗ, ಶ್ರೀನಿವಾಸ್ ಕೇಳುವಾಗ ಅದ್ರ ಒಂಚೂರು ನೆನಪಿರ್ಲಿಲ್ವಾ?
ಒಬ್ಬ ಶಾಸಕ ಬಂದು ಕಾಲಿಡ್ಕೋಬೇಕು ಅವ್ರಿಗೆ.
ಆಯ್ತು, ಈಗ ಆ ರೀತಿ ಮಾತಾಡಿ ಆಗ್ತಾ ನೀವು.
ಏನ್ ಮಾತಾಡೋದು? ಎಷ್ಟು ಅವಮಾನ ಮಾಡ್ತಾರೆ ಜನಗಳಿಗೆ ಆಯ್ಕೆ ಆಗಿರೋರು.
ಆಯ್ತು, ಮಂತ್ರಿ ಏನು ಹೇಳಿ ಬೇಗ.
ಮಾನ್ಯ ಅಧ್ಯಕ್ಷರೇ, ಇಲ್ಲ ಸುರೇಶ್,
ಒಂದ್ ನನ್ನ ಮನೆ ಕೇಳ್ತಾ ಇದ್ದೀನ, ಬಡವರ ಮಕ್ಕಳು ಒಂದು ಹಣ ಕೊಡಿ ಅಂದ್ರೆ ರಿಲೀಸ್ ಮಾಡಲ್ಲ ಅಂತ ಹೇಳಿದ್ರೆ
ಆಯ್ತು
ಮಾನ್ಯ ಅಧ್ಯಕ್ಷರೇ, ಅವ್ರದ್ದು ಅವ್ರ ವಿಚಾರ ಈಗ ಫೈನಾನ್ಸಿಗೆ ಕಳಿಸಿ ಅದ್ರ ಜೊತೆಗೆ ಬೇರೆ ಶಾಲೆನೂ. ಒಂದ್ ನಿಮಿಷ ಸುರೇಶ್ ಅವರೇ, ಒಂದ್ ನಿಮಿಷ ಸುರೇಶ್ ಅವರೇ,
ಆಯ್ತು, ನೀವು
ಸ್ಥಾಪನೆ ಮಾಡಿದ್ದಾರೆ. ಅದನ್ನ ಹೆಂಗೆ ವಿಡ್ರಾ ಮಾಡಿದ್ರಿ?
ಹೇಳೋದು ಕೇಳಿ,
ನಿಮ್ಮ ಮುಖ್ಯಮಂತ್ರಿಗಳು ಮಾಡಿರೋದು, ನಾವು ಮುಖ್ಯಮಂತ್ರಿ ಅಲ್ಲ, ನಿಮ್ಮ ಮುಖ್ಯಮಂತ್ರಿಗಳು
ಆಯ್ತು ಆಯ್ತು, ಕೆಚ್ಚಲಾಗಿ ಮಾತಾಡೋರೆ ನೀವು ಮಾತಾಡಿ ಕೊಟ್ಟ ಇದೆ ಅವ್ರದ್ದು.
ಕೂತ್ಕೊಳ್ಳಿ ಹೇಳ್ತೀನಿ.
ಉದ್ಘಾಟನೆ ಕಲ್ಲು
ಅಧ್ಯಕ್ಷ,
ಸುರೇಶ್ ಅವರೇ, ಆಫೀಸಲ್ಲಿ ಹೋಗಿ ಮಾತಾಡಿ ನೀವು,
ಶಂಕುಸ್ಥಾಪನೆ ಮಾಡಿರುವಂತ ಹಣವನ್ನ ನೀವು ಹೇಗೆ ವಿಡ್ರಾ ಮಾಡ್ತೀರಾ?
ಮಾನ್ಯ ಅಧ್ಯಕ್ಷರೇ,
ಅದು ಬೇಕು ಕ್ಲಿಯರ್ ಮಾಡಿಸಿ ಅವ್ರದ್ದು.
ಅಟ್ಲೀಸ್ಟ್ ಯಾವಾಗ ಶುರು ಮಾಡ್ತೀರಾ ಆದ್ರೂ ಹೇಳಿ, ಯಾವಾಗ ಅಂತ
ಅದನ್ನ ಅಲ್ಲ ಕ್ಲಿಯರ್ ಇಲ್ಲ
ಏ
ಹೇಳ್ಬಿಟ್ರೆ ಸರ್, ಯಾವಾಗ
ಅಶೋಕ್ ಅವರೇ,
ಅಶೋಕಣ್ಣ, ನೀ ನನ್ನ ಸಪೋರ್ಟ್ ಮಾನ್ಯ ಅಶೋಕ್ ಮಹಾರಾಜ್ರೆ.
ಶುರು ಮಾಡ್ತೀರಾ,
ಅಲ್ಲ ಒಂದ್ ನಿಮಿಷ ಸುರೇಶ್,
ಯಾವಾಗ ಶುರು ಮಾಡ್ತೀರಾ ಅಂತ ಹೇಳಿ.
1.5 ವರ್ಷದಿಂದ ಸರ್
ಸುರೇಶ್ ಅವರೇ,
ಆಯ್ತು,
ಟೆಂಡರ್ ಆಗಿರೋದು ಅದು,
ಚೀಫ್ ಸೆಕ್ರೆಟರಿ ಕಾಗದ ಬರ್ದಿದ್ದೀನಿ, ಇವ್ರ ಹತ್ರ ಹೋಗಿ
ಸುರೇಶ್, ಅಶೋಕ್ ಅವರೇ,
ಟೆಂಡರ್ ಆಗಿರೋದು
25 ಸಲ ಹೋಗಿ ರಿಕ್ವೆಸ್ಟ್ ಮಾಡಿದ್ದೀನಿ ಸರ್.
ಅಧ್ಯಕ್ಷರೇ,
ಟೆಂಡರ್ ಆಗಿರೋ ಹಣನ ವಾಪಸ್ ತಗೊಳ್ತಾರೆ ಅಂದ್ರೆ ಏನ್ ಸರ್ ಇದು?
ನೀವೇ ಕೂತ್ಕೊಳ್ಳಿ. ಆಯ್ತು, ಕೂತ್ಕೊಳ್ಳಿ.
ಸುರೇಶ್
You solve the problem, don't create problem.
Sir, ನಾನು ಹೊಸದ್ ಕೇಳಲಿಲ್ಲ, ನನಗೆ
ಕೂತ್ಕೊಳ್ಳಿ.
ಇಲ್ಲ,
ಬಂದಿರೋ ಹಣನ 2020 ಟೆಂಡರ್ ಆಗಿರೋ ಹೋಗ್ಲಿ ವಾಪಸ್ ತಗೊಂಡು 50 ಸಲ ಹೋಗಿರ್ಬೇಕು
ಕಳೆದ ಅಸೆಂಬ್ಲಿಯಲ್ಲೂ ಚರ್ಚೆ ಆಯ್ತು,
ಆಯ್ತು ರೀ, ಮಾತಾಡಿ.
ಈ ಅಸೆಂಬ್ಲಿಯಲ್ಲೂ ಅದೇ ಉತ್ತರ.
50 ಸಲ ಸರ್.
ಆರಗ ಜ್ಞಾನೇಂದ್ರ ಅವರೇ,
ಹೇಳ್ಬೇಕಲ್ಲ
ಆಯ್ತು ಸುರೇಶ್ ಅವರೇ ಕೂತ್ಕೊಳ್ಳಿ.
ಮಾನ್ಯ ಅಧ್ಯಕ್ಷರೇ,
ಸರ್, ಎಷ್ಟು ಸಲ ಉತ್ತರ ಹೇಳ್ತಾರೆ ಸರ್?
ಅದು ಉತ್ತರ ಬೇಡವಾ?
ಇಲ್ಲ, ಮಾನ್ಯ ಅಧ್ಯಕ್ಷರೇ, ಸುರೇಶ್ ಅವರು ತುಂಬಾ ಸತಿ ನನಗೆ ತುಂಬಾ ತುಂಬಾ ದಿವಸದಿಂದ ಇದನ್ನ ನನ್ನ ಜೊತೆಗೆ ಚರ್ಚೆ ಮಾಡಿದ್ದಾರೆ.
ನಾರಾಯಣ ಸ್ವಾಮಿ ಅವರೇ, ನಾರಾಯಣ ಸ್ವಾಮಿ ಅವರೇ, ಓಕೆ,
ಫೈನಾನ್ಸಿಗೆ ಕಳ್ಸಿದ್ದೀನಿ, ಅದ್ರ ಜೊತೆಗೆ ಬೇರೆ ಒಂದ್ ನಿಮಿಷ ಸುರೇಶ್ ಅವರೇ ಪ್ಲೀಸ್, ನಾನು ಹೇಳೋದು ಕೇಳಿ.
ಸರ್, ಈ ಉಡಾಫೆ ಉತ್ತರ ಹೇಳ್ಬೇಡಿ ಸರ್.
ಉಡಾಫ ಉತ್ತರ ಅಲ್ಲ,
ಆಯ್ತು, ನೀವು
ಈ ಉಡಾಫೆ ಉತ್ತರ
ನೀವು ಯಾವ ಒಂದ್ ನಿಮಿಷ, ಉಡಾಫೆ ಉತ್ತರ ಅಲ್ಲ ಮಾನ್ಯ ಅಧ್ಯಕ್ಷರೇ,
ಆಯ್ತು, ಉತ್ತರ ಬೇಡ, ನೀವು ಪ್ರಶ್ನೆ ಕೇಳ್ತಿದ್ರೆ
You are insulted me.
ಉಡಾಫೆ ಅಲ್ಲ.
You are insulted me.
No, I am not insulted.
Suresh ಅವರೇ, ನೀವು ಏನ್ ಮಾತಾಡಿ, ಕ್ವಶನ್ ಕೇಳ್ತೀರ, ಏನ್ ಮಾತಾಡ್ತೀರಿ ನೀವು?
ನೀವು ಸುಮ್ಮನೆ ಇರೋದೆಲ್ಲ ಮಾತಾಡ್ಕೊಂಡು ಕುತ್ಕೊಂಡ್ರೆ ನಾನೇನು ಮಾಡೋಕ್ಕಾಗಲ್ಲ.
ಅದನ್ನು ಉತ್ತರ ಕೊಡ್ತಾರೆ, ನೀವು ಬೇಡ ಅಂತ ಹೇಳಿದ್ರೆ ಅದು ಬೇಡ ಅಂತ ಹೇಳ್ಬಿಡಿ,
ಉತ್ತರ ಕೇಳ್ಕೊಳ್ಳಿ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷ, ಕ್ಲಿಯರ್ ಆಗಿ ಬರುತ್ತೆ, ಅದು ಮಾಡ್ಕೊಡ್ತೀನಿ.
ಬೇಡ ಬೇಡ ಅಂತ ಹೇಳಿ ಮುಗೀತಲ್ಲ ಅಲ್ಲಿ, ಯಾಕೆ ಕೇಳ್ಬೇಕು?
ಅವ್ರಿಗೆ ತೊಂದರೆ ಆಗಿರೋದು ನಿಜಾನೇ, ಇಲ್ಲ ಅಂತ ಹೇಳೋದಿಲ್ಲ. ಆದ್ರೆ ನೀವು ಮನ್ಸಿಗೆ ಅದು ಹಚ್ಕೊಳಕ್ ಹೋಗ್ಬೇಡಿ. ನಾನು ಈ ಸತಿ ಬಂದಾಗ ಬೇರೆಯವ್ರ ಜೊತೆನೆ ಅದು ಕೂಡ ಕ್ಲಿಯರ್ ಆಗುತ್ತೆ ಅಷ್ಟೇ.
ಆಯ್ತು, ನೆಕ್ಸ್ಟ್ ಸೆಷನ್ ಮುಂಚೆ ಬ್ಯಾಲೆನ್ಸ್ ಕೊಡಿ ಅಂತ.
ನಾನು ಈಗ ಸಭೆಗೆ ಹೇಳ್ತಾ ಇದ್ದೀನಲ್ಲ, ಮತ್ತೆ ಉಡಾಫೆ ಅಂತ ಹೇಳಕ್ ಹೋಗ್ಬೇಡಿ.
ಅರಗ ಜಾನೇಂದ್ರ ಅವರೇ, ಬೆಲ್ಲ ಅವರು ಮುಗೀತಾಗ ನಿಮ್ದು ಯಾಕೆ ಮತ್ತೆ ಮತ್ತೆ ಎದ್ದು ಮಾತಾಡ್ತೀರಿ?
ಟೆಂಡರ್ ಆದ್ಮೇಲೆ FD ಯಾಕೆ ಹೋಗ್ಬೇಕು?
ಬೆಲ್ಲದವ್ರೆ, ಬೆಲ್ಲದವ್ರೆ
ನಾ ಮಾಡ್ಕೊಡ್ತೀನಿ.
ಅಲ್ಲ, ಅರಗ ಜಾನೇಂದ್ರ ಅವರೇ.
ಸರ್, ನಾನು ಒಂದು ನಿಮಿಷ ಸರ್.
ಅಟ್ಲೀಸ್ಟ್ ಮುಂದಿನ ಅಧಿವೇಶನದೊಳಗಡೆ ಶುರುವಾಗಿ ಕೆಲಸ ಶುರುವಾಗಿ.
ಸರ್ ಅರವಿಂದ, ಒಂದು ನಿಮಿಷ ಸರ್.